ನಮ್ಮ ಬ್ರಾಹ್ಮಣ ಅಧ್ಯಕ್ಷರಿದ್ದಾರೆ ಜಯಸಿಂಹ ಅವರೇ, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂತ ಮಂಜಪ್ಪನವರಿದ್ದಾರೆ, ಇನ್ನೆಲ್ಲ ಬಹಳ ಜನ ಎಲ್ಲ ಮುಖಂಡಗಳೆಲ್ಲ ವೇದಿಕೆಯಲ್ಲಿ ಇದ್ದಾರೆ. ಅವ್ರಕ್ಕಿಂತ ಮುಖ್ಯವಾಗಿ 12 ಗಂಟೆಗೆ ಈ ಕಾರ್ಯಕ್ರಮ ಪ್ರಾರಂಭ ಆಗಬೇಕಾಗಿತ್ತು. 4:30ಗೂ 4:45ಗೂ ಪ್ರಾರಂಭ ಮಾಡಿದ್ದೇವೆ, ಕ್ಷಮಿಸಬೇಕು. ಕಾರಣ ನಾವು ಮುಖ್ಯಮಂತ್ರಿ ಎಲ್ಲ ಹೇಳಿ ಹೆಲಿಕಾಪ್ಟರ್ ಬರಬೇಕು ಅಂತಿದ್ದು, ಮಳೆ ಇದ್ದ ಕಾರಣ ನಮ್ಮ ಹೆಲಿಕಾಪ್ಟರ್ ಅವರು ಹೋಗೋದು ಸರಿ ಇಲ್ಲ ಅಂತ ಹೇಳಿದ್ಮೇಲೆ ನಾವೆಲ್ಲ ರಸ್ತೆಯಲ್ಲಿ ಬರ್ಬೇಕಾಯ್ತು, ಅದಕ್ಕೆ ತಡ ಆಯ್ತು, ತಾವೆಲ್ಲ ಕ್ಷಮಿಸ್ಬೇಕು. ಇವತ್ತು ಇಂಥ ಒಂದು ದೊಡ್ಡ ಐತಿಹಾಸಿಕವಾದಂತಹ ದಿನ. ನನಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕೆ ಇವತ್ತು ಬಹಳ ಸಂತೋಷ ಆಗ್ತಾ ಇದೆ ನಮ್ಮೆಲ್ಲರೂ ಕೂಡ. ಏಕೆಂದ್ರೆ ಅಧಿಕಾರ ನಶ್ವರ, ನಮ್ಮ ಸಾಧನೆಗಳು ಅಜಾಮರ, ಆದರೆ ಕೊನೆಗೆ ಮತದಾರನೇ ಈಶ್ವರ ಅಂತ ಹೇಳಿ ನೀವು ಕೊಟ್ಟಂತ ಶಕ್ತಿಗೆ ನಿಮ್ಮ ಋಣವನ್ನ ತೀರಿಸಬೇಕು ಅಂತ ಹೇಳಿ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ.
ನಿಮ್ದ್ರಲ್ಲೇ ಮಾಡಿ,
ಈ ದಾವಣಗೆರೆ ಜಿಲ್ಲೆಯಿಂದ
ನಿಮ್ದ್ರಲ್ಲೇ ಮಾಡಿ ಹೋಗ್ಲಿ.
7 ಶಾಸಕರ ಪೈಕಿ 6 ಜನ ಶಾಸಕರನ್ನ ಕೊಟ್ಟು, ಒಬ್ಬ ಸಂಸತ್ ಸದಸ್ಯರನ್ನ ಕೊಟ್ಟು ಒಂದು ದಾಖಲೆಯನ್ನ ಸೃಷ್ಟಿ ಮಾಡಿ ನಿಮ್ಮ ಸೇವೆಗೆ ಅವಕಾಶ ಮಾಡಿಕೊಟ್ಟಿದ್ದೀರಲ್ಲ, ಅದಕ್ಕೆ ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರಗಳನ್ನ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈಗ ದೀಪವನ್ನ ನಾವು ಬೆಳೆಸಿದ್ದೇವೆ, ಈಗ ತಾನೇ ಉದ್ಘಾಟನೆಯನ್ನು ನಾವು ಮಾಡಿದ್ದೇವೆ. ದೀಪ ಮಾತಾಡುವುದಿಲ್ಲ, ದೀಪ ಅದರ ಬೆಳಕನ್ನ ಪರಿಚಯವನ್ನ ಮಾಡಿಕೊಡ್ತದೆ. ಅದೇ ರೀತಿ ಇವತ್ತು ನೀವು ಕೊಟ್ಟಂತ ಶಕ್ತಿಗೆ ಕರ್ನಾಟಕ ರಾಜ್ಯದಲ್ಲಿ 140 ಶಾಸಕರನ್ನು ಕೊಟ್ಟು ನುಡಿದಂತೆ ನಡೆಸಿ ಎಲ್ಲ ವರ್ಗ, ಎಲ್ಲ ಜಾತಿಯ ಸಮಾಜಕ್ಕೆ ನಾವೇನು ನಿಮ್ಮ ಸೇವೆಯನ್ನ ಮಾಡಬೇಕು ಅಂತೇಳಿ 5 ಗ್ಯಾರಂಟಿಯನ್ನು ಕೊಟ್ಟು ಆ ಅನುಷ್ಠಾನಕ್ಕೆ ತಂದು ನಿಮ್ಮ ಋಣವನ್ನ ತೀರಿಸಂತ ಭಾಗ್ಯ ನಮ್ಗೆ ಕೊಟ್ರಲ್ಲ, ಇದು ನಮ್ಮೆಲ್ಲರ ಪುಣ್ಯ. ಪುರಂದರದಾಸರು ಒಂದ್ ಕಡೆ ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದ್ಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಹಂಗೆ ನಿಮ್ಮ ಋಣ ತೀರಿಸುವಂತ ಒಂದು ಭಾಗ್ಯ ಅಧಿಕಾರ ತೆಗೆದುಕೊಂಡಂತ ಮೊದಲನೇ ದಿನನೇ ಈ 5 ಗ್ಯಾರಂಟಿಯನ್ನು ಕೊಟ್ಟು ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕಳಿಸಿದ್ದೀವಲ್ಲ, ಇದು ನಮ್ಮೆಲ್ಲರ ಪುಣ್ಯ, ನೀವು ಕೊಟ್ಟಂತ ಶಕ್ತಿ. ಇವತ್ತು ಸುಮಾರು ಸಾವಿರಾರು ಜನಕ್ಕೆ ಫಲಾನುಭವಿಗಳಿಗೆ ಸಹಾಯ ಮಾಡ್ತಾ ಇದ್ದೀವಿ. ನಾನು, ಮುಖ್ಯಮಂತ್ರಿಗಳು, ಪರಮೇಶ್ವರ್ ಅವರು, ಮಲ್ಲಿಕಾರ್ಜುನ್ ಅವರು, ನಾವೆಲ್ಲ ಶಾಸಕರೆಲ್ಲ ಸೇರಿ, MP ಎಲ್ಲ ಸೇರಿ ಭೂ ಗ್ಯಾರಂಟಿ ಪತ್ರವನ್ನು ಕೊಟ್ಟ ಎಲ್ಲ ತಾಂಡಿಗಳು, ಗೊಲ್ಲಟ್ಟಿಗಳಿಗೆ ಅವ್ರಿಗೆಲ್ಲ ಕೂಡ ನೂರಾರು ವರ್ಷಗಳಿಂದ ಇದ್ಕೊಂಡು ಅವ್ರಿಗೆಲ್ಲ ಕೂಡ ದಾಖಲೆಗಳಿಂದ ಹೋದಂತ ಭೂ ಗ್ಯಾರಂಟಿಯನ್ನು ಕೊಟ್ಟು ಇವತ್ತು ಪೋಡಿ ಮಾಡಂತ ಕಾರ್ಯಕ್ರಮದ ಪತ್ರವನ್ನು ನಾವು ಕೊಟ್ಟು, ಹಿಂದೆ ಯಾವ ಸರ್ಕಾರ ಕೂಡ ಇಂಥ ಕಾರ್ಯಕ್ರಮಗಳನ್ನು ಮಾಡೋಕ್ಕಾಗಿರಲಿಲ್ಲ. ಯಾವಾಗ ಕಾಂಗ್ರೆಸ್ ಸರ್ಕಾರ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದೆಯೋ ಆ ಸರ್ಕಾರ ಎಲ್ಲ ಸಂದರ್ಭದಲ್ಲೂ ಕೂಡ ಬಡವರ ಬದುಕಿಗೋಸ್ಕರ, ಬಡವರ ಹೊಟ್ಟೆಯನ್ನು ತುಂಬಲಿಕ್ಕೋಸ್ಕರ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಬಂದಿದೆ. ಬಿಜೆಪಿಯವರು ಕೂಡ ಅಧಿಕಾರದಲ್ಲಿದ್ದರು, ಕೆಲವು ವರ್ಷಗಳ ಕಾಲ ಅಧಿಕಾರವನ್ನು ನಡೆಸಿದ್ದಾರೆ. ಆದರೆ ಅವರು ಭಾವನೆ ಮೇಲೆ ರಾಜಕಾರಣವನ್ನು ಮಾಡ್ಕೊಂಡು ಬಂದಿದ್ದಾರೆ. ನಾವು ಬದುಕಿನ ಮೇಲೆ ರಾಜಕಾರಣವನ್ನು ಮಾಡ್ಕೊಂಡು ಬಂದಿದ್ದೇವೆ. ಇಷ್ಟು ದೊಡ್ಡ ರೈತರ ಸಮುದಾಯಕ್ಕೆ ನಾವೇನು ಕಾರ್ಯಕ್ರಮವನ್ನು ಕೊಟ್ಕೊಂಡು ನಾವು ಬಂದಿದ್ದೇವೆ, ಅವೆಲ್ಲ ನಿಮ್ಮ ಕಣ್ಣು ಮುಂದೆ ಸಾಕ್ಷಿ. ಮಲ್ಲಿಕಾರ್ಜುನ್ ಅವರು ಜಿಲ್ಲಾ ಸಚಿವರು, ನಮ್ಮೆಲ್ಲ 5 ಜನ ಶಾಸಕರು ಅವರ ಜೊತೆಯಲ್ಲಿ ಸೇರ್ಕೊಂಡು ಪಂಚ ಪಾಂಡವರಿದ್ದಂತೆ ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡು ನಮ್ಮ ಸರ್ಕಾರದ ಅನುಷ್ಠಾನಕ್ಕೆ ತಂದು ಇವತ್ತು ಉತ್ತಮವಾದ ರೀತಿಯಲ್ಲಿ ಸಹಾಯವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಇವತ್ತು ಸಾವನೂರು ಶಿವಶಂಕರಪ್ಪನವರು ನಮ್ಮ ಹಿರಿಯರು, ಅವರು ಅವರ ಕುಟುಂಬ ಒಂದು ವ್ಯಕ್ತಿ ಅಲ್ಲ, ಇಡೀ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ನಾನು ಕೋವಿಡ್ ಸಂದರ್ಭದಲ್ಲಿ ಬಂದಿದ್ದೆ, ಯಾರು ಸಹಾಯ ಮಾಡೋರಿರ್ಲಿಲ್ಲ, ಬಿಜೆಪಿ ಸರ್ಕಾರದವರು ಏನು ಮಾಡೋಕ್ಕಾಗಿರ್ಲಿಲ್ಲ. ಆದರೆ ಅವರು 10 ಕೋಟಿ ರೂಪಾಯಿ ಹಣವನ್ನು ಕೊಟ್ಟು, ಲಸಿಕೆಯನ್ನು ಕೊಟ್ಟು ಈ ದಾವಣಗೆರೆಯಲ್ಲಿ ಪ್ರತಿಯೊಬ್ಬ ಕ್ಷೇತ್ರದ ಜನತೆಗೂ ಕೂಡ ಹಂಚಿದ್ದನ್ನ ನನ್ನ ಕಣ್ಣಲ್ಲಿ ನೋಡಿ ನನ್ನ ಹೃದಯ ಕರ್ಗೋಯ್ತು. ಅಂತ ಹೃದಯ ಶ್ರೀಮಂತಿಕೆಯನ್ನ ಇವತ್ತು ನಮ್ಮ ಸಾವನೂರು ಶಿವಶಂಕರಪ್ಪನವರು ಇವತ್ತು ನಡ್ಕೊಂಡು ಬಂದಿದ್ದಾರೆ. ಇವತ್ತು ನಾವೆಲ್ಲ ಬೆಳಗ್ಗೆ ಅವರ 95 ವರ್ಷದ ಜನ್ಮೋತ್ಸವನ್ನ ನಾವು ಆಚರಣೆಯನ್ನು ಮಾಡಿ ನಾವು ಅವರ ಆಶೀರ್ವಾದವನ್ನು ಪಡ್ಕೊಂಡು ಅಂತ ಹಿರಿಯರ ಪುಣ್ಯಾತ್ಮನ ಆಶೀರ್ವಾದ ಪಡಲಿಕ್ಕೆ ನಾವೆಲ್ಲ ಇಲ್ಲಿಗೆ ನಾವು ಬಂದಿದ್ದೇವೆ. ಉದ್ಯಮವನ್ನು ಕೊಟ್ಟಿದ್ದಾರೆ, ಉದ್ಯೋಗವನ್ನು ಸೃಷ್ಟಿಸಿದ್ದಾರೆ.